ನನ್ನ ತಂಗಿ ಲೈಟ್ ಹಿಡ್ಕೊಂಡು ನಿಂತವಳೆ, ಲೈಟ್ಸ್ ಮ್ಯಾನ್. ಅಷ್ಟು ಒಲೆಯಲ್ಲಿ ಸುಟ್ಕೊಂಡು ತಿಂತಾ ಇದ್ವಿ, ಒಂದು ಬೆಂಕಿ ಕೆಂಡಕ್ಕೆ ಹಾಕ್ಬಿಟ್ಟು.
ಮದುವೆ ಅಂದ್ರೆ ಹಿಂಗೆ.
ಹಾಗೆ ಇವತ್ತು ನನ್ನ ತಂಗಿದು ಬರ್ತಡೇ. ಅವಳು ಬರ್ತಡೇನ ಅವಳೇ ಮರ್ತ್ಕೊಂಡಿದ್ದಾಳೆ. ನಾನೇ ಬ್ಲಾಸ್ಟರ್ ಮಾಡ್ತಾ ಇದ್ದೀನಿ ನನ್ನ ತಂಗಿ ಬರ್ತಡೇಗೆ. ಅವಳು Happy birthday to you, happy birthday to you, happy birthday to you. Hi everyone, welcome back to DS Kannada vlogs YouTube channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ನನ್ನ ವೆನ್ಸ್ಡೇ ವ್ಲಾಗ್. ಚಿಕನ್ ಥರ ಕೇಳಿದ್ದೀನಿ ಸಾಗರ್ ಅವ್ರಿಗೆ, ಮಳೆ ಬರ್ತೈತೆ ಅಂತ ಬೇರೆ ಕೂತಿದ್ದಾರೆ. ಇಡ್ಲಿ ಹಾಗೆ ಇಡ್ಲಿ ಮಾಡಿಬಿಟ್ಟು ಚಿಕನ್ ಸಾಂಬಾರು ಮಾಡೋಣ ಅಂತ. ನನ್ನ ತಂಗಿ ಬಂದಿದ್ದಾಳಲ್ಲ, ಅದಕ್ಕೆ ಸ್ಪೆಷಲ್ ಮಾಡಬೇಕು ಅಲ್ವಾ? ನನ್ನ ತಂಗಿ ತೋರಿಸ್ತೀನಿ ತಾಳೆ. ನನ್ನ ತಂಗಿ ಲೈಟ್ ಹಿಡ್ಕೊಂಡು ನಿಂತವಳೆ, ಲೈಟ್ಸ್ ಮ್ಯಾನ್. ಕೊಡು, ನಾನು ನಿನ್ನ ಲೈಟ್ಸ್ ಮ್ಯಾನ್ ಇದ್ದೀನಿ. ಇವಳು ನನ್ನ ಲೈಟ್ಸ್ ಮ್ಯಾನ್.
ಅಷ್ಟೇ.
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 ಅಷ್ಟೇ. ಸಾಗರವರು TV ನೋಡ್ತಾ ಕೂತವ್ರೆ. ಹೆಸ್ರಿಗಷ್ಟೇ ವರ್ಕ್ ಫ್ರಮ್ ಹೋಮ್, ಮನೇಲಿ ಮಾತ್ರ ಕೆಲಸ ಮಾಡಲ್ಲ. ಲ್ಯಾಪ್ಟಾಪ್ನ ಆನ್ ಮಾಡಿಟ್ಟು ಗೋಡೆ ಕೆಲಸ ಮಾಡೋಕೆ ಬಿಡ್ತಾರೆ. ಇಂಥ ಜನಗಳು ಎಲ್ಲಿ ಸಿಗ್ತಾರೆ? ಬಡಿ ಚಪ್ಪಾಳೆ.
ಇದು ನಮ್ ದೇಶ ಅಂದ್ರೆ ಇಂಥ ದೇಶ.
ಏಯ್.
ಏನಿಲ್ಲ.
ನನ್ನ ತಂಗಿ ಗೇರಣ್ಣು ಸುಡ್ತಾವಳೆ. ಅದು ನೋಡಿ, ಗೇರ್ ಹಣ್ಣಲ್ಲ, ಗೇರ್ ಬೀಜ. ಈ ರೀತಿ ನಾವು ಫಸ್ಟು ಒಲೆಯಲ್ಲಿ ಸುಟ್ಕೊಂಡು ತಿಂತಾ ಇದ್ವಿ, ಒಂದು ಬೆಂಕಿ ಕೆಂಡಕ್ಕೆ ಹಾಕ್ಬಿಟ್ಟು. ಹಂಗೆ ನಾನೊಂದು ಎಲ್ಲೋ ಹೋಗಿದ್ಲು ಅಂತ ಒಂದೆಲ್ಲೋ ಬಿದ್ದಿತ್ತು ಅಂತ ಈ ಹಣ್ಣು ಎತ್ಕೊಂಡು ಮರದ ಹತ್ರ ಇತ್ತು ಅಂತ ಗೇರಣ್ಣು. ನನಗೋಸ್ಕರ. ಅದರೊಳಗಡೆ ಗೋಡಂಬಿ ಇರುತ್ತೆ, ಗೇರಣ್ಣು ಬೀಜ. ಈ ಹಣ್ಣು ಇಲ್ಲಿರ್ತದೆ, ಇದರಲ್ಲಿ ಈ ತುದಿಲಿ, ಈ ಪ್ಲೇಸಲ್ಲಿ ಗೇರ್ ಬೀಜ ಇರುತ್ತೆ.
ಆ ಪ್ಲೇಸಲ್ಲೆಲ್ಲ ಹಿಂಗೆ.
ಕೆಳಗಡೆನಾ? ಕೆಳಗಡೆ ಗೇರ್ ಬೀಜ. ಏ, ಹೊಗೆ ಕೂತ್ಕೋತು. ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ. ಏನಾದ್ರು ಬರೀ ಅದನ್ನೇ ತಿಂದರೆ ಬಾಯಲ್ಲೆಲ್ಲ ಇದಾಗುತ್ತೆ, ರಕ್ತ ಬರುತ್ತೆ, ಗಾಯ ಆಗುತ್ತೆ. ಈಗ ಓಪನ್ ಮಾಡಿ ತೋರಿಸ್ತಾಳೆ. ಓಪನ್ ಮಾಡಿ. ಅದಿನ್ನೂ ಆಗಬೇಕು ಅನ್ಸುತ್ತೆ.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ
ಓಪನಿಂಗ್ ಗೇರ್ ಬೀಜ, ಗೋಡಂಬಿ.
ಹಿಡಿದ ಬಣ್ಣದ ಚಿಟ್ಟೆ, ಮೊದ ಮೊದಲ್ ಕದ್ದ ಜಾತ್ರೆಯ ವಾಚು, ಮೊದ ಮೊದಲ್ ಸೇದಿದ ಗಣೇಶ ಬೀಡಿ.
ಗೋಡಂಬಿ ನಮ್ಮೂರಲ್ಲಿ ಈ ರೀತಿ ಮರಗಳಿತ್ತು ಗೇರಣ್ಣಂದು, ತಿಂತಾ ಇದ್ವಿ. ಅವಳು ತೆಗಿಯೋಕೆ ಪೌಡ್ರ್ ಮಾಡ್ತಾಳೆ.
ಹೆಂಗೆ ತೆಗಿತಾರೋ.
ಕಂಡ ಟೂರಿಂಗ್ ಸಿನಿಮಾ, ಮೊದ ಮೊದಲ್ ಗೆದ್ದ ಕಬಡ್ಡಿ ಆಟ.
ಈಗ ಫಸ್ಟು ಇಡ್ಲಿ ಮಾಡೋಕೆ ಮಾಡಿಕೊಂಡ್ರೆ ಬೇಗ ಅಡುಗೆ ಆಗುತ್ತೆ ಅಂತ ಇಡ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇಡ್ಲಿ ಮಾಡ್ಕೊಳ್ಳೋದಕ್ಕೆ ಫಸ್ಟು ಪ್ಲೇಟ್ಸ್ಗೆಲ್ಲ ಆಯಿಲ್ ಹಚ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ನಾನು ಇಡ್ಲಿ ಬ್ಯಾಟರ್ ಹಾಕ್ಕೊಳ್ತಾ ಇದ್ದೀನಿ ಎಲ್ಲ ಪ್ಲೇಟ್ಸ್ಗೂ ಕೂಡ. ಆದಮೇಲೆ ಇದನ್ನ ಈ ರೀತಿ ತಪ್ಪಲೆ ಒಳಗೆ ಮಡಿಕೊಳ್ತಾ ಇದ್ದೀನಿ. ಇದಕ್ಕೆ ಫಸ್ಟ್ ನಾನು ಪಾತ್ರೆ ಕೆಳಗಡೆ ಕಪ್ಪಾಗಬಾರ್ದು ಅಂತ ನೀರು ಮತ್ತು ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಈಗ ಎಲ್ಲ ಪ್ಲೇಟ್ಸ್ನ ಈ ರೀತಿ ಪಾತ್ರೆ ಒಳಗೆ ಮಡಿಕೊಳ್ತಾ ಇದ್ದೀನಿ ಇಡ್ಲಿ ಪಾತ್ರೆಗೆ.
ನಮಗೆ ಇಡ್ಲಿ ಆಗಿದೆ ಅಂತ ಯಾವಾಗ ಗೊತ್ತಾಗುತ್ತೆ ಅಂದರೆ, ಈ ರೀತಿ ಸುತ್ತ ನೀರು ಹನಿತಾ ಇರುತ್ತೆ ಇಡ್ಲಿಲಿ, ಇಡ್ಲಿ ತಪ್ಪಲೆಲಿ. ಇಲ್ಲಿ ನೋಡಿ, ಇಲ್ಲಿ ಹನಿತಾ ಇದೆ.
ಈಗ ಚಿಕನ್ ಸಾಂಬಾರು ಮಾಡೋದಕ್ಕೆ ಒಂದು ಕುಕ್ಕರ್ಗೆ ಸ್ವಲ್ಪ ಆಯಿಲ್, ಹಾಗೆ ಆಯಿಲ್ ಬಿಸಿ ಆದಮೇಲೆ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ಇದಕ್ಕೆ ನಾನೀಗ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಮೊಟ್ಟೆ ಕೋಳಿ ತಗೊಂಡಿರೋದು, ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೀಗ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚಿಕನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಚಿಕನ್ನ ಎಣ್ಣೆಲೇ ಚೆನ್ನಾಗಿ ಸುಂಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಚಿಕನಲ್ಲಿ ಬರೋ ನೀರೆಲ್ಲ ಚೆನ್ನಾಗಿ ಸುಂಡಿಸ್ಕೋಬೇಕು ನಾವು ಇದರಲ್ಲೇ ಒಗ್ಗರಣೆಲೇನೆ. ಆಗ ಚಿಕನ್ ಸಾಂಬಾರು ಕೂಡ ಟೇಸ್ಟ್ ಚೆನ್ನಾಗಿ ಬರುತ್ತೆ ಚಿಕನ್ ಸಾಂಬಾರ್ದು. ಈಗ ಚಿಕನು ಕೂಡ ಚೆನ್ನಾಗಿ ಸುಂಡಿದೆ. ಇದಕ್ಕೀಗ ನಾನು ಒಂದು ಗ್ರೀನ್ ಮಸಾಲ ರೆಡಿ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂದರೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಹಾಕ್ಕೊಂಡು ಇದನ್ನ ರುಬ್ಕೊಂಡಿದ್ದೀನಿ ನೈಸಾಗಿ. ಈಗ ಈ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಚಿಕನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿಕೊಂಡು ಒಂದು 2 ವಿಷಲ್ ಹೊಡೆಸ್ಕೊಳ್ಳೋಣ. ಯಾಕಂದರೆ ಮೊಟ್ಟೆ ಕೋಳಿ ಆಗಿರೋದ್ರಿಂದ ಸ್ವಲ್ಪ ಗಟ್ಟಿ ಇರುತ್ತೆ, ಅದಕ್ಕೆ ಒಂದು 2 ವಿಷಲ್ ಹೊಡೆಸ್ಕೊಳ್ತೀನಿ. ಈಗ ಚಿಕನ್ನು ಕೂಡ ಒಂದು 2 ವಿಷಲ್ ಬರೆಸ್ಕೊಂಡಿದ್ದೀನಿ. ಚಿಕನ್ನು ಕೂಡ ಒಂದು 50% ಅಷ್ಟು ಚೆನ್ನಾಗಿ ಬೆಂದಿದೆ. ಇದಕ್ಕೀಗ ನಾನು ಚಿಕನ್ ಸಾಂಬಾರು ಪೌಡರ್ ಹಾಕ್ಕೊಳ್ತಾ ಇದ್ದೀನಿ 2 ಟೇಬಲ್ ಸ್ಪೂನ್. ಈ ರೀತಿ ನಾವು ಚಿಕನ್ಗೇನೆ ಖಾರದ ಪುಡಿ ಹಾಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ಚಿಕನ್ಗೆ ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಅದಕ್ಕೆ ನಾನು 2 ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ ಹಾಗೆ ಧನಿಯಾ ಪುಡಿ ಎರಡು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಚಿಕನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಕಾಯಿ ಖಾರ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ಖಾರ ರುಬ್ಕೊಳ್ಳೋದಕ್ಕೆ ನಾನು ತೆಂಗಿನಕಾಯಿ, ಟೊಮೊಟೊ, ಗಸಗಸೆ, ಕಡಲೆ, ಚಕ್ಕೆ, ಲವಂಗ ಹಾಗೆ ಜೈಕಾಯಿ ಹಾಕ್ಕೊಂಡು ಇಷ್ಟನ್ನು ಕೂಡ ನೈಸಾಗಿ ರುಬ್ಕೊಂಡಿದ್ದೀನಿ ನಾನು. ಕಾಯಿ ಖಾರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೀಗ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಸಾಂಬಾರು ಯಾವ ಹದಕ್ಕೆ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೀಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನಾವು ಚಿಕನ್ಗೆ ಒಗ್ಗರಣೆಲೇ ಉಪ್ಪು ಹಾಕಿರೋದ್ರಿಂದ ನೋಡಿಕೊಂಡು ಉಪ್ಪು ಹಾಕೋಬೇಕಾಗುತ್ತೆ. ಇದಕ್ಕೆಲ್ಲ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಮೊಟ್ಟೆ ಕೋಳಿ ಅಂದಮೇಲೆ ಮೊಟ್ಟೆ ಇರುತ್ತೆ, ಸೊ ಲಾಸ್ಟಲ್ಲಿ ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟೆಲ್ಲ ಹಾಕ್ಕೊಂಡ್ರೆ ತಿರುಗಿಸ್ಬೇಕಾರೆಲ್ಲ ಒಡೆದೋಗುತ್ತೆ ಅಂತ ಲಾಸ್ಟಲ್ಲಿ ಮೊಟ್ಟೆ ಹಾಕ್ಕೊಂಡು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡ್ಕೊಳ್ತೀನಿ. ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡ್ಕೊಂಡು ಒಂದು 2 ವಿಷಲ್ ಹೊಡೆಸ್ಕೊಂಡ್ರೆ ಮೊಟ್ಟೆ ಕೋಳಿ ಸಾಂಬಾರು ರೆಡಿ ಆಗುತ್ತೆ. ಹಾಗೆ ಇವತ್ತು ನನ್ನ ತಂಗಿದು ಬರ್ತಡೇ, ಅವಳು ಬರ್ತಡೇನ ಅವಳೇ ಮರ್ತ್ಕೊಂಡಿದ್ದಾಳೆ. ಸೊ ಅದಕ್ಕೆ ನಾನು ಸೆಲೆಬ್ರೇಷನ್ ಮಾಡೋಣ, ಸಿಂಪಲಾಗಿ ಕೇಕ್ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅವಳು ಮಲಗಿದ್ದಾಳೆ, ರನ್ನಿಂಗ್ ಮಾಡಿದ್ಲು, ಸ್ವಲ್ಪ ಕಾಲೆಲ್ಲ ಯಾಕೋ ಊದ್ಕೊಂಡಿದೆ ಅಂತ ಮನಿಕೊಂಡವಳೆ. ನಾವು ಸಾಗರವ್ರಿಗೆ ಕೇಕ್ ತರೋಗಿ ಅಂತ ಕೇಕ್ ಥರ ಕಳಿಸಿದ್ದೀನಿ.
ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ಲೇಟಾಗೇ ಕೇಕ್ ಕಟ್ ಮಾಡಿಸ್ತೀನಿ. ಇನ್ನು ಅಡುಗೆ ಈಗ ಮಾಡ್ತಾಯಿದ್ದೀನಿ ನಿಧಾನಕ್ಕೇ. ನೆಕ್ಸ್ಟ್ ನೋಡಿ, ನಾನೇ ಬ್ಲಾಸ್ಟರ್ ಮಾಡ್ತಾಯಿದ್ದೀನಿ ನನ್ನ ತಂಗಿ ಬರ್ತಡೇಗೆ. ಅವಳು ಮಗಳು ಬ್ಲಾಸ್ಟರ್ ಮಾಡ್ತಾಯಿದ್ದೀನಿ ಕೇಕ್ ಕಟ್ ಮಾಡೋಕ್ಕೆ, ಕೇಕ್ ಕಟ್ ಮಾಡೋಕ್ಕೆ. ಹ್ಯಾಪಿ ಇದೇಳು ಮೇಕಿದೆ.
ಟೈಮ್ ಎಷ್ಟು?
12 ಗಂಟೆ.
Night candle. Thank you so much.
Happy birthday.
Thank you so much.
ಚೆನ್ನಾಯ್ತಲ್ಲ cake? 10 ರೂಪಾಯಲ್ಲಿ ಏನು ಬರ್ತಡೆ ಮುಗಿದೋಯ್ತು. Happy birthday once again.
Thank you.
ಲವೋ ಹುಡುಕಬೇಡವೋ. Happy birthday to you, happy birthday to you. ನಗು ನಗುತ್ತಾ ನಗುತ್ತಾ ಬಾಳು ನೀನು. ಹಾಗೆ ಕರೆಕ್ಟಾಗಿ 12 ಓ ಕ್ಲಾಕ್ಗೆ ಕೇಕ್ ಕಟ್ ಮಾಡಿಸಿದ್ವಿ. ನಾವು ಊಟ ಮಾಡೋ ಅಷ್ಟರಲ್ಲೆಲ್ಲ 12:30, 1 ಓ ಕ್ಲಾಕ್ ಹತ್ತತ್ರ ಆಗೋಗಿತ್ತು. ಯಾಕಂದರೆ ಅವಳು ಮಲಗಿದ್ಲು, ಏಳ್ಸಿದ್ರೆ ಮತ್ತೆ ಅದನ್ನು ಕೇಕ್ ಕಟ್ ಮಾಡಿಸೋ ಟೈಮ್ಗೆ ಸರ್ಪ್ರೈಸ್ ಆಗಲ್ಲ ಅಂತ ಅಂದ್ಬಿಟ್ಟು ಅಲ್ಲಿ ಊಟನ ಲೇಟಾಗೆ ಮಾಡೋಕ್ಕಾಗುತ್ತೆ ಅಂತ ಲೇಟಾಗೆ ಮಾಡಿದ್ವಿ. ಹಾಗೆ ಸಂಜೆ ಊಟಕ್ಕೆ ಇಡ್ಲಿ, ಮೊಟ್ಟೆ ಕೋಳಿ ಸಾಂಬಾರು, ಹಾಗೆ ಚಿಲ್ಲಿ ಚಿಕನ್ ಮಾಡಿದ್ದೆ. ಅವಳು ಸಾಂಬಾರು ಅಷ್ಟು ಇಷ್ಟಪಡ್ತೀನಲ್ಲ ಅಂತ ಅವಳಿಗೋಸ್ಕರ ಚಿಲ್ಲಿ ಚಿಕನ್ ಮಾಡಿದ್ದೆ. ಇವತ್ತಿನ ವ್ಲಾಗ್ ಹೀಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ವೀಡಿಯೋಸ್ಗಾಗಿ ನನ್ನ ಸಪೋರ್ಟ್ ಮಾಡಿ. Thank you.